جيگا فرمانبرداري کي پڪ ڪريو سيام سر ان سان اچي ڪيو ۽ ٻيو رلائيو جو پڪو ڪيو ಗುರುಪೀಠದ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳಿಗೂ ಯಾದವ ಗುರುಪೀಠದ ಶ್ರೀ ಕೃಷ್ಣ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಅವರಿಗೂ ನಮ್ಮ ಕುಟುಂಬದ ಕುಟುಂಬವನ್ನು ಓದುತ್ತೆ ಮಾಜಿ ಮುಖ್ಯಮಂತ್ರಿಗಳು ಆತ್ಮೀಯರಾದಂಥ ಬಸವರಾಜ ಬೊಮ್ಮಾಯಿರವರು ಆಗಮಿಸಿದ್ದಾರೆ ಅವರಿಗೂ ನಾನು ತಮ್ಮ ಸ್ವಾಮೀಜಿಯವರಿಗೂ ಹಾಗೂ ನಮ್ಮ ತಂದೆಯ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಎಲ್ಲ ಹರಗುರು ಚರ ಮೂರ್ತಿಗಳನ್ನು ನಜರ ಧರ್ಮಗುರುಗಳು ನಮ್ಮ ತಂದೆಯವರ ಹೊಣ್ಣಾಡಿಗಳು ಅವರಿಗೂ ನಾನು ಈ ಸಮಯದಲ್ಲಿ ತುಂಬಿರುವುದರಿಂದ ಸ್ವಾಗತನ ಟೀಂಗಲ್ ಈಶ್ವರ ಮಾಹಾಸ್ವಾಮಿಗಳವರಿಗೂ ಮಾದರ ಚೆನ್ನಯ್ಯ ಗುರುಪೀಠದ ಮಾ ಮಠದ ಮಾಹಾಸ್ವಾಮಿಗಳವರಿಗೆ ಕೂಡಲ ಸಂಗಮದ ಪಂಚಮ ಮಹಾಸ್ವಾಮಿಗಳವರಿಗೆ ಸ್ವಾಗತಿಸುತ್ತ ಕೋಡಿಮಠದ ಪೂಜ್ಯರಿಗೂ ನಮ್ಮ ಕುಟುಂಬದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತ ಕುಮಾರಿ ಸವಿತಾ ಮುತಾಲಿಕ ಅವರಿಗೆ ಧನ್ಯವಾದಗಳು ವೇದಿಕೆ ಕಾರ್ಯಕ್ರಮಕ್ಕೆ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಸಿರಿಗೆರೆ ಶ್ರೀ ತರಳುಬಾಳು ಗುರುಹನ್ಮಠ ಜಗದ್ಗುರುಗಳವರಿಗೆ ಸ್ವಾಮಿಗಳಿಗೂ ದಾವಣಗೆರೆಯ ಶೀಲಮಠದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ಹೆಬ್ಬಾಳ ಮಹಾಂತರ ಮಹಾಸ್ವಾಮೀಜಿಯವರಿಗೂ ಬಸವಕುಮಾರ ಆತ್ಮೀಯರು ಆದಂಥ ಶ್ರೀ ಎಂ ಬಿ ಪಾಟೀಲ್ರವರು ಆಗಮಿಸಿದ್ದಾರೆ ಅವರಿಗೂ ನಾನು ತುಂಬು ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹಾಗಾಗಿ ಅವರಿಗೆ ನನ್ನ ತುಂಬು ಸ್ವಾಗತವನ್ನು ಕೋರ್ತಾ ಇದ್ದೇನೆ ನಮ್ಮ ವರ್ಗದವರು ಹಾಗೂ ನೆರೆದಿರುವ ನಮ್ಮ ತಂದೆಯವರ ಅಭಿಮಾನಿಗಳು ಮತ್ತು ನಮ್ಮ ಕುಟುಂಬದ ಸದಾ ಆಶೀರ್ವದಿಸುತ್ತ ನಮ್ಮ ಅಣ್ಣವರಾದಂಥ ಎಸ್ ಎ ರವೀಂದ್ರನಾಥ್ ಅವರು ಬಂದಿದ್ದಾರೆ ಮತ್ತು ಅವರಿಗೂ ನಾನು ತುಂಬಿರುವುದರಿಂದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಮತ್ತು ಕುಟುಂಬದ ಪರವಾಗಿ ಪೂರ್ವಕವಾದ ಸ್ವಾಗತವನ್ನು ಕೊರುತ್ತಾ ನಮ್ಮ ತಂದೆಯವರ ಬಗ್ಗೆ ಒಂದು ದಾವಣಗೆರೆಯಲ್ಲಿ ಸಾಕಷ್ಟು ಮನೆ ತಂದು ನಮ್ಮ ತಂದೆಯವರ ಜೊತೆಗೆ ಕೈ ಜೋಡಿಸಿ ಅದರಲ್ಲಿ ಮುದೇಗೋಡು ಮುದೇಗೌಡಪ್ಪನವರು ಮುದೇಗೋಡು ಹತ್ತೊಂಬತ್ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಶಾಮ್ನೂರು ಮನೆತನದ ಹಿರಿಯರು ಉದ್ದೇಶಗಳಾದಂಥ ಅಪ್ಪಾಜಿ ಅವರು ಅವರು ಯಾವಾಗ್ಲೂ ಒಂದು ಕೆಲಸ ಕಾರ್ಯಗಳನ್ನ ಮುಂದೂಡ್ತಾ ಇರ್ಲಿಲ್ಲ ಆಗ ಮಾಡ್ಬೇಕು ಅಂತ ಒಂದು ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಹೊತ್ತಿಗೆಯನ್ನ ಅತ್ಯಂತ ಪ್ರೀತಿಯಿಂದ ತಯಾರಿಸಲಾಗಿದೆ ಅದನ್ನು ಉಪಮುಖ್ಯವಾಗಿರ್ತಕ್ಕಂಥ ಹೊತ್ತಿಗೆ ಇದು ಸಾಕಷ್ಟನ್ನು ಅತ್ಯಂತ ಪ್ರೀತಿಯಿಂದ ಕಾಳಜಿಯಿಂದ ಶ್ರೀ ಮಂಜುನಾಥ್ ಅವರು ಎಲ್ಲರ ಗಣ್ಯರಿಗೂ ಧನ್ಯವಾದಗಳು ಇನ್ನು ಸಭೆಯನ್ನು ಉದ್ದೇಶಿಸಿ ಗೌರವಾನ್ವಿತ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾತಾಡಬೇಕಾಗಿ ವಿನಂತಿ ಬಂಧುಗಳೇ ಸ್ವಾಗತಿಸಿ ನಮಸ್ಕಾರ ಅಡಿಬರಹಗಳ ಸಹಿತವಾಗಿ ತಮ್ಮ ಪ್ರಧಾನ ಸಂಪಾದಕತ್ವದಲ್ಲಿ ಎಚ್ ಬಿ ಮಂಜುನಾಥ್ ಈ ಚಿತ್ರ ಸಂಪುಟದ ಕಿರು ಹೊತ್ತಿಗೆಯನ್ನು ಸಂಪಾದಕ ಮಂಡಳಿ ಸಹಕಾರ ಸಿದ್ಧಪಡಿಸಿದ್ದು ಯಾಕೆಂದ್ರೆ ಮಲ್ಲಿಕಾರ್ಜುನ್ ಅವರು ಎಲ್ಲರ ಹೆಸರನ್ನು ಗೌರವಪೂರ್ವಕವಾಗಿ ತೆಗೆದುಕೊಂಡಿದ್ದಾರೆ ಮತ್ತು ನಾಡಿನ ಅವರು ಕೂಡ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ ಸೊ ಅದರಿಂದ ನಾನು ಯಾರ ಹೆಸರು ತೆಗೆದುಕೊಡೋದಿಲ್ಲ ಕ್ಷಮಿಸ್ಬೇಕು ಮನುಷ್ಯನ ಬದುಕು ಶಾಶ್ವತವಾದದ್ದಲ್ಲ ಆದರೆ ನಾವು ಬಿಟ್ಟು ಹೋಗುವ ಕೆಲಸಗಳು ಶಾಶ್ವತ ಮುಖ್ಯಮಂತ್ರಿಗಳು ದಯಮಾಡಿ ಪುತ್ಥಳಿಯ ಬಳಿಗೆ ತೆರಳಿ ಅದರ ಅನಾವರಣೆಯನ್ನು ಮಾಡಬೇಕಾಗಿ ವಿನಂತಿ ಅದ್ಭುತವಾಗಿರ್ತಕ್ಕಂಥ ಈ ಪ್ರತಿಭೆ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಈ ಪುತ್ಥಳಿಯನ್ನು ನಿರ್ಮಿಸಿದ್ದಾರೆ ಹಸನ್ಮುಖಿಯಾಗಿರ್ತಕ್ಕಂಥ ಅಪ್ಪಾಜಿ ಅವರ ಮುಖದಲ್ಲಿ ಶ್ರೀ ಎಸ್ ಎಸ್ ಗಣೇಶ್ ಮಕ್ಕಳು ಮೊಮ್ಮಕ್ಕಳು ಆದಿಯಾಗಿ ಎಲ್ಲರೂ ಸಹ ಅವರಿಗೆ ಗೌರವವನ್ನು ಅರ್ಪಿಸಬೇಕಾಗಿ ವಿನಂತಿ ಮಧುಗಳೇ ತಾವೆಲ್ಲರೂ ಸಹ ತಮ್ಮ ಆಸನಗಳಲ್ಲಿ ಆಸೀನರಾಗಿರ್ಬೇಕಾಗಿ ಕೋರಿಕೆ ಯಾಕೆಂದ್ರೆ ಪರಮ ಪೂಜ್ಯ ಜಗದ್ಗುರು ಸ್ವಾಮಿಗಳಿಂದ ಆಶೀರ್ವಚನ ಇರುತ್ತೆ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಸಲ್ಲಿಸಿದ ನಂತರ